ನೋಡಿ, ಇದು ಕಾಯಿ ಬಿಡ್ಬೇಕಾದ್ರೆ ನಿಮಗೆ ಯಾವುದೇ ಅಡಿಕೆ ಮರಕ್ಕೆ ಹಬ್ಬಿಸ್ಬಿಟ್ಟು ನೀವು ಸ್ಟ್ರೈಟ್ ಬಿಟ್ಬಿಟ್ರೆ ಕಾಯಿ ಬಿಡಲ್ಲ ಇದು.
ಹಾಂ ಹಾಂ ಹಾಂ
ವರ್ಷಕ್ಕೆ ಒಂದ್ಸಲ ಎರಡು ಸಲ ಇದನ್ನ ಬಳ್ಳಿನ ಅಲ್ಲಿಂದ ಫೋಲ್ಡ್ ಮಾಡಿಬಿಟ್ಟು ನೋಡಿ ಇಲ್ಲಿಗೆ ಇಲ್ಲಿ ಅಡಿಕೆ ಮರಕ್ಕಾದ್ರೆ ಕಾಯಿ ಮಟ್ಟ ಕಟ್ಟಿದೀವಿ ಹಿಂಗೆ ಬಗ್ಸೋದಕ್ಕೆ.
ಹ್ಞೂ ಹ್ಞೂ ಹಾಂ ಹಾಂ
ಇದು ಕೌಟ್ಲಿ ಇದೇ ಇದೆಯಲ್ಲ, ಇದಕ್ಕೆ ಯಾಕೆ ಹಿಂಗೆ ಬಗ್ಸಿರ್ತೀವಿ? ಆ ಬಗ್ಸಿ ಸ್ವಲ್ಪ ಟ್ರೆಸ್ ಕೊಡ್ಬೇಕು ಅದಕ್ಕೆ. ಒಂದು 15-20 ದಿನ ನೀರು ಕಟ್ಟಲ್ಲ ಇದಕ್ಕೆ.
ಓಕೆ.
ಯಾವಾಗ ಈಗ ನಮ್ಮ ಜನವರಿ ತಿಂಗಳಲ್ಲಿ ಆಗ ಹೂವು ಬಂದ್ಬಿಡುತ್ತೆ.
ಹಾಂ ಹಾಂ
ಹೂವು ಸ್ಟಾರ್ಟ್ ಆದಮೇಲೆ ಚೆನ್ನಾಗಿ ನೀಟಾಗಿ ಮೈಕ್ರೋ ಸ್ಪ್ರಿಂಕ್ಲರ್ ನೀರು ಕೊಡಬೇಕು.
ಹ್ಞೂ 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 ಓಕೆ.
ಅಂದರೆ ನಿಂತ್ಕೊಳ್ಳೋಕೆ ಕಟ್ಟಂಗಿಲ್ಲ, ನೀರು ನಿಂತರು ಹೋಗುತ್ತೆ, ನೀರು ನಿಲ್ಲಬಾರ್ದು, ತೇವಾಂಶ ಕಾಪಾಡಬೇಕು. ಈಗ ಬೇಸಿಗೆಯಲ್ಲಿ, ಮಳೆಗಾಲದಲ್ಲಿ ಆ ವಾತಾವರಣ ಕೂಲ್ ಇರುತ್ತೆ, ಏನು ಸಮಸ್ಯೆ ಇಲ್ಲ, ಅದೇ ತೇವಾಂಶ ನಡೀತದೆ.
ಹಾಂ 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 ಓಕೆ.
ನೋಡಿ ಹಿಂಗೆ ಆ ತೆಂಗಿನ ಮರಗಿಂತ ಮೇಲೆ ಇದೆ ನೋಡಿ ಇಲ್ಲಿ ಏನು ಹೆಬ್ಬೆವು, ಈ ಥರ ಯಾರೂ ಬೆಳ್ಸೋಕೆ ತೆಂಗಿನ ಮರಗಿಂತ ಮೇಲಕ್ಕೆ ಯಾವುದೇ ಕಾರಣಕ್ಕೆ ಏನನ್ನೂ ಬೆಳೆಸ್ಬಾರ್ದು.
ಹಾಂ ಹ್ಞೂ ಹ್ಞೂ ಓಕೆ.
ತೆಂಗಿನ ಮರಗಿಂತ ಕೆಳಗಡೆ ಏನಾರು ಬೆಳೆಸಿ, ಮರ ಏನು ಸಮಸ್ಯೆ ಇಲ್ಲ, ಬೇರಿಂದ ಏನು ತೊಂದರೆ ಕೊಡಲ್ಲ ತೆಂಗಿನ ಮರಕ್ಕಿದು.
ಹಾಂ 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 ಹೌದು.
ನಾನು ನೋಡಿದ್ದೀನಿ, ಇದು ಮರಕ್ಕಿಂತ ಮೇಲೆ ಹೋಗ್ಬಾರ್ದು ಅಷ್ಟೇ.
ಹಾಂ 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 ಹಾಂ
ಅಲ್ಲಿಂದ ಕೆಳಗಡೆ ನೀವು ಬೆಳೆಸ್ಕೊಂಡ್ರೆ ಏನೂ ಸಮಸ್ಯೆ ಇಲ್ಲ ಇದು.
ಓಕೆ. ಈಗ ಇದು ಕೂಡ ತೆಂಗು ಹಾಕ್ದಾಗ ಹಾಕಿದ್ದಾ?
ಯಾವುದೇ ಮರ ತೆಂಗು ಹಾಕ್ದಾಗ ಹಾಕಿದ್ದಲ್ಲ ಇದು.
ಹಾಂ, 4 ವರ್ಷದ ಇದು?
ಅಯ್ಯೋ, ಈಗ ಒಂದು 4 ವರ್ಷದಲ್ಲಿ ಹಾಕಿದ್ದು, ಊದೋಗಿದೆ. ಹಾಂ, ಅದು 4 ವರ್ಷ, 4 ವರ್ಷ ಊದೋಗಿದೆ.
ಅಲ್ಲ, ಇದು 4 ವರ್ಷದ?
ಹೌದು ಹೌದು, ಅಷ್ಟೇ ಊದೋಗಿದೆ.
ಒಂದು 10-15 ವರ್ಷ ಅನ್ಸುತ್ತಲ್ಲ ಸರ್?
ಏ ಇಲ್ಲ ಇಲ್ಲ ಇಲ್ಲ, ಬೇಗ ಬೆಳೆಬಿಡ್ತದೆ ಇದು, ಬೇಗ ಬೆಳೆದ್ಬಿಡುತ್ತೆ.
ಹಾಂ, ಬೇಗ ಬೆಳೆಯುತ್ತೆ, ಆದರೆ ಇದು ಜಾಸ್ತಿ 4 ವರ್ಷದ ಥರ ಕಾಣಿಸ್ತಲ್ಲ.
ಹಾಂ, ಬೇಗ ಬೆಳೆದ್ಬಿಡ್ತದೆ.
ಏ, ಇದು 4 ವರ್ಷದಲ್ಲ ಬಿಡಿ ಸರ್,
ಇಲ್ಲ, 4 ವರ್ಷದೆ.
ಈಗ ಇಷ್ಟಪ್ಪ ಐತೆ.
ಹ್ಞೂ, ಬೇಗ ಬೆಳೆದ್ಬಿಟ್ಟಿದೆ.
ಹಾಂ ಹಾಂ, ಹಂಗಾದ್ರೆ ಆಲ್ರೆಡಿ ದೊಡ್ಡ ಆಗಿರುತ್ತಲ್ಲ ತೆಂಗು, ಅದ್ರ ಮಧ್ಯೆ ಹಾಕಿದ್ರು ತೊಂದರೆ ಇದು.
ಅದ್ರ ಮಧ್ಯೆ ಹಾಕಿದ್ರು ತೊಂದರೆ ಅಂದರೆ ತೊಂದರೆ ಏನಿಲ್ಲ, ಆ ತೆಂಗಿಗಿಂತ ಮೇಲೆ ಬೆಳೆಸ್ಬಾರ್ದು ಅಷ್ಟೇ. ದೊಡ್ಡ ಆಗಿರಲಿ ತೆಂಗು, ಆ ಸುಳಿ ಇದೆಯಲ್ಲ ತೆಂಗಿನ ಗರಿ, ಅದಕ್ಕಿಂತ ಮೇಲೆ ಹೋಗ್ಬಾರ್ದು.
ಹಾಂ ಹಾಂ, ಅದೇ ಅದೇ, ಇಲ್ಲಿಗೆ ಎಂಡ್ ಮಾಡ್ಬೇಕಷ್ಟೆ.
ಇದು ಈ ಮರ ಅಂತಲ್ಲ, ಯಾವ ಮರನೂ ಬೆಳೆಸ್ಬಾರ್ದು ತೆಂಗಿನ ಮಧ್ಯದ ಮೇಲಕ್ಕೆ.
ಹ್ಞೂ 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 ಹ್ಞೂ
ಕೆಳಗಡೆ ಏನಾರು ಬೆಳೆಸಿ, ಬೇರೆಲ್ಲಿ ಕಾಂಪಿಟೇಷನ್ ಮಾಡಲ್ಲ ಇವು ಯಾವುದೇ ಕಾರಣಕ್ಕೂ. ಆ ಬಿಸಿಲು ಕಾಂಪಿಟೇಷನ್ ಮಾಡೋದು ಇವು ತೆಂಗಿನ ಮರ ಇವೆಲ್ಲ.
ಓಕೆ ಓಕೆ. ಈಗ ನಿಮ್ಮ 1.5 ಎಕರೆ ತೋಟದಲ್ಲಿ ಎಷ್ಟು ತೆಂಗಿದೆ?
ಹಾಂ, 1.5 ಎಕರೆ ತೋಟದಲ್ಲಿ ಸ್ವಲ್ಪ ದಟ್ಟಾಗಿರೋದ್ರಿಂದ ಒಂದು 100 ಇದೆ ಅಂತ ಅನ್ಕೊಂಡಿದ್ದೀನಿ.
ಹಾಂ ಹಾಂ, 100?
ಹ್ಞೂ, ದಟ್ಟಾಗಿದೆ, ಸ್ವಲ್ಪ ದಟ್ಟಾಗಿದೆ.
ಅಷ್ಟೊಂದು ಹಾಕ್ಬಿಟ್ಟಿದ್ದೀರಾ? ಎಕರೆಗೆ 40 ಹಾಕ್ತಾರೆ ಸರ್ವೇ ಸಾಮಾನ್ಯ, ನೀವು 2 ಎಕರೆಗಿಂತ ಜಾಸ್ತಿ ಹಾಕ್ಬಿಟ್ಟಿದ್ದೀರಾ.
ಹೌದು ಹೌದು ಹೌದು. 45, 50 ಹಾಕ್ಬೋದು, 50 ಹಾಕ್ಬೋದು.
ಹಾಂ ಹಾಂ,
50 ಹಾಕಿದ್ರು ಏನಂತ ದಟ್ಟ ಆಗಲ್ಲ.
ಹೌದು.
ಆ ಹಿಂದೆ ಹಾಕಿದಲ್ವಾ, ಈಗ ಅಂದ್ಬಿಟ್ಟು ಈಗ ಕಡಿಯೋಕ್ಕಾಗಲ್ವ, ಅದು ತಪ್ಪು, ಅದು ಹಾಕ್ಬಾರ್ದು.
ಹ್ಞೂ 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 ಹಾಂ
ನಾನು ಹೇಳ್ತಾ ಇದ್ದೀನಲ್ಲ ಈಗ ಹಾಕ್ಬಾರ್ದು ಅಂತ.
ಓಕೆ.
ಅನುಭವ ಆಗಿದೆಯಲ್ಲ ಚೆನ್ನಾಗಿ. ಆ ಅನುಭವ ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಾನು, ನೆರಳಲ್ಲಿ ಏನಿದೆ ಬಿಸಿಲಲ್ಲಿ ಏನಿದೆ ಅನ್ನೋದು ಅಲ್ಲೇ ತೋರಿಸ್ತೀನಿ.
ಹ್ಞೂ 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 ನಡ್ರಿ ಸರ್, ನಡ್ರಿ.
ಬನ್ನಿ, ಹಿಂಗೆ ಹಿಂಗೆ ಹೋಗೋಣ.
ಉಳುಮೆ 11 ವರ್ಷ ಆಯಿತು ಬಿಟ್ಟು ಅಂದ್ರಿ.
ಹಾಂ,
11 ವರ್ಷದಿಂದ ಯಾಕೆ ಇಲ್ಲಿ ಉಳುಮೆ ಮಾಡ್ತಿದ್ದು?
ಮಾಮೂಲಿ ಎಲ್ಲರಂತೆ ವ್ಯವಸಾಯ ಮಾಡ್ತಿದ್ದು ಆಗ.
ಹಾಂ ಹಾಂ
15 ವರ್ಷದಿಂದ ರಾಸಾಯನಿಕ ಗೊಬ್ಬರ ಬಳಸಿಲ್ಲ ಇಲ್ಲಿ, 15 ವರ್ಷದಿಂದ ಬಳಸಿಲ್ಲ. ಮೊದಲು ಸೀಮೆ ಸಸ್ ಹಾಕ್ತಿದ್ದು, ಅದೇ ಗಂಜಲಿ ಅದನ್ನೇ ಸಗಣಿ ಎಲ್ಲ ಹಾಕಿ ವ್ಯವಸಾಯ ಮಾಡ್ತಿದ್ದು.
ಓಕೆ.
ಸಾವಯವ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಬಂದ ಅಲ್ಲ 15 ವರ್ಷ 20 ವರ್ಷ ಇರುತ್ತಲ್ಲ ನನಗೆ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿದ್ದೆ ಫಸ್ಟು ಒಂದು 2 ವರ್ಷ, ಅಲ್ಲಿಂದ ಬಿಟ್ಟ ಮೇಲೆ ಸೀಮೆ ಹಸ ಸಾಕಿದ್ದು ಒಂದು 3-4. ಅಲ್ಲಿಂದ ಅದ್ರ ಸಗಣಿ ಅದ್ರ ಗಂಜಲನೇ ಹಾಕ್ತಿದ್ದು. ಯೂರಿಯಾ ಗೊಬ್ಬರ ಬಳಸುತ್ತಲ್ಲ ನಾನು ಆಗ್ಲೂ.
ಹ್ಞೂ ಹ್ಞೂ
ಆಮೇಲೆ ಅದನ್ನೆಲ್ಲ ಬಿಟ್ಟ ಮೇಲೆ ಈ ಥರ ವ್ಯವಸಾಯಕ್ಕೆ ಬಂದದ್ದು. ಅದಕ್ಕೆ ಕಾರಣ ಏನು ಗೊತ್ತಾ?
ಹ್ಞೂ ಹ್ಞೂ
ನನಗೆ ನೈಸರ್ಗಿಕ ಈ ಥರ ಪ್ರಾರಂಭ ಮಾಡಬೇಕು ಅಂತ ಯಾವತ್ತೋ ಇತ್ತು 15 ವರ್ಷದ ಹಿಂದೆ. ಇಲ್ಲಿ ಈ ಕೊನೆಗೆ ಆ ಕಡೆಯಿಂದ ಜಮೀನು ನಮ್ಗೆ ಹಿಂಗೆ ಡೌನ್ ಇದೆ ಕೊನೆಗೆ.
ಓಕೆ.
ಈ ಬದನ ಹಾಕಿಸ್ಬೇಕಿತ್ತು. ಈ ಬದ ಹಾಕ್ಸೋಕೆ ಮಣ್ಣು ಇಲ್ಲಿ ತೆಗಿಯೋಕ್ಕಾಗಲ್ಲ, ತೋಟದಲ್ಲಿ ತೆಗಿಯೋಕೆ, ತೆಂಗಿನ ಗಿಡದಲ್ಲಿ ತೆಗಿಬಾರ್ದು, ಬೇರೆ ಕಡೆಯಿಂದ ತರಬೇಕಾಗಿತ್ತು, ಟ್ಯಾಕ್ಟ್ರ್ ಓಡಾಡಬೇಕಾಗಿತ್ತು.
ಹಾಂ, ಹೌದು. ಹಾಂ ಹಾಂ
ಆ ಮಣ್ಣು ಓಡಿಸೋಕ್ಕೆ ಒಂದು 3-4 ಸಾವಿರ ಖರ್ಚಿತ್ತು.
ಹಾಂ ಹಾಂ
ಆ ಖರ್ಚು ಮಾಡೋದಕ್ಕೆ ಆರ್ಥಿಕ ಪರಿಸ್ಥಿತಿಯಿಂದ ನನಗೆ ಮಣ್ಣು ಓಡ್ಸೋಕೆ ಆಗಿರಲಿಲ್ಲ.
ಹಾಂ. ಓಕೆ.
ನಾ ಮೊದಲೆಲ್ಲ ಬಾವಿ ಪಂಪ್ ಸೆಟ್ ಅವೆಲ್ಲ ಮಾಡ್ಕೊಂಬಂದ್ವಲ್ಲ, ಅದಕ್ಕೆಲ್ಲ ಬಂಡವಾಳ ಹಾಕೊಂಡು ಇದನ್ನು ಮಾಡೋಕ್ಕೆ ಆಗಿರಲಿಲ್ಲ. ಇದು ಈ 4 ವರ್ಷದಲ್ಲಿ ಬದ ಹಾಕಿಸಿ ಒಂದು 30,000 ಖರ್ಚು ಮಾಡಿ ಮಣ್ಣೆಲ್ಲ ಹಾಕಿಸಿ ಮಾಡಿ ಅಲ್ಲಿ ದೊಡ್ಡ ಬದ ಹಾಕಿದ್ವಿ, ಆ ಕಡೆ ತೋರಿಸ್ತೀನಿ.
ಹ್ಞೂ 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 ಗೊತ್ತು.
ಅದನ್ನೆಲ್ಲ ಮಾಡಾದ್ಮೇಲೆ ಇದನ್ನು ಟಕ್ಕಂತ ಇನ್ನೇನು ವೆಹಿಕಲ್ ಬರೋಂಗಿಲ್ಲವಲ್ಲ ಇದ್ರೊಳಗೆ, ಆಗ ಇದನ್ನು ಶುರು ಮಾಡ್ತಾ ಹೋದೋ ಈ ಗಿಡಗಳನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಇದು ಮನೆಗೆ ನೋಡಿ, ಮನೆಗೆ ಇದು ಹತ್ರ ಒಂದು 2 ಸಪೋಟ ಇದೆ, ತುಂಬ ಚೆನ್ನಾಗಿ ಫಸಲು ಬರ್ತದೆ.
ಹಾಂ ಹಾಂ.
ಈಗಲೂ ಇದೆ ಫಸಲು ಬೇಕಾದಷ್ಟು.
ಯಾವುದು?
ಈಗೆಲ್ಲ ಸುಮಾರು ಕೂದಿದ್ವಿ. ಇದು ಕ್ರಿಕೆಟ್ ಬಾಲ್ ಏನಲ್ಲ, ಇದು ಕ್ರಿಕೆಟ್ ಬಾಲ್ ರೌಂಡ್ ಬರುತ್ತೆ, ಚೆನ್ನಾಗಿ ಇದು ಫಸಲು ಬರುತ್ತೆ, ಯಾವುದು ಅಂತ ಗೊತ್ತಿಲ್ಲ, ಚೆನ್ನಾಗಿ ಬರುತ್ತೆ ಇದನ್ನು.
ಹಾಂ ಹಾಂ, ಇದು ಯಾವುದಿದು? ಹಾಂ ಹಾಂ.
ಕಾಯಿ ಒಳ್ಳೆ ಹಣ್ಣಿಗೆ ಬಂದರೆ ಕಾಯೆಲ್ಲ ಕುಯ್ಕೊಂಡೋಗಿ ಮನೇಲಿ ಇಟ್ಟರೆ ಸಾಕು.
ಓಕೆ. ಹಾಂ
ಇದೇನು ಬೇರೆ ಹಣ್ಣು ಮಾಡೋಕ್ಕೇನು ಶ್ರಮ ಪಡಲ್ಲ ನಾವು.
ಹಾಂ.
ಯಾವುದನ್ನು ಅಷ್ಟೇ ನಮ್ಮ ತೋಟದಲ್ಲಿ ಬೆಳೆದಿರೋದನ್ನು ಯಾವುದೇ ಹಣ್ಣನ್ನು ನಾವೇನು ಹಣ್ಣು ಮಾಡೋಕ್ಕೇನು ಶ್ರಮ ಪಡಲ್ಲ.
ಓಕೆ. ಹ್ಞೂ ಹ್ಞೂ
ಆ ಬಲ್ತಿರೋ ಕಾಯಿನ ಮನೇಲಿ ತೊಗೊಂಡೋಗಿ ಇಡ್ತೀವಿ, ಅದು ಆರಾಮಾಗಿ 3 ದಿವಸಕ್ಕೆ 4 ದಿವಸಕ್ಕೆ ಒಂದು ವಾರದೊಳಗೆ ಹಣ್ಣಾಗುತ್ತೆ, ಅದನ್ನು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ.
ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಲ್ಲ.
ಓಕೆ.
ನೋಡಿ ಇಲ್ಲಿ ಬಟರ್ ಫ್ರೂಟ್, ಇದು ಮೊದಲು ಪ್ರಾರಂಭದಲ್ಲಿ ತಂದಾಕಿದ್ದು ಬಟರ್ ಫ್ರೂಟ್ ಅಂತ ತಿಳ್ಕೊಂಡ್ಮೇಲೆ ನನಗೆ ಗೊತ್ತಿರಲಿಲ್ಲ, ಇದ್ರ ಬಗ್ಗೆನೇ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೃಷಿ ಮೇಳದಲ್ಲಿ ತಂದಾಕಿ ನೋಡಿ ಹೂವು ಬಂದಿದೆ.
ಹ್ಞೂ.
ಆಲೇ 3 ವರ್ಷದಿಂದ ಫಸಲು ಬಿಡ್ತಾ ಇದೆ.
ಹಾಂ ಹಾಂ.
ಬೇಜಾನು ಬಿಡುತ್ತೆ, ಒಂದು 50 kg ಎಲ್ಲ ಬಿಡ್ತದೆ ಇದು.
ಓಕೆ.
50 kg 60 kg ಬಿಡುತ್ತೆ.
ಹಾಂ ಹಾಂ
ನಮ್ಮ ಅಂತಂದ್ರ ಪಕ್ಕದಲ್ಲಿ ನಾವೆಲ್ಲ ಯೂಸ್ ಮಾಡ್ತೀವಿ ಮನೆಗೆ.
ಹಾಂ ಹಾಂ.
ಇದ್ರ ಥರ ಜ್ಯೂಸನ್ನು ನನ್ನ ಲೈಫಲ್ಲಿ ನೋಡಿಲ್ಲ, ಈ ಥರ ಜ್ಯೂಸ್ ಯಾವುದಿದೆ ಅಂತ.
ಹ್ಞೂ. ಓಕೆ.
ಕುಡ್ದಿದ್ದೀರಾ ನೀವು? ಹ್ಞೂ, ತುಂಬ ಚೆನ್ನಾಗಿರುತ್ತೆ.
ಕೊಡ್ತಿದ್ದೀನಿ ಕೊಡ್ತಿದ್ದೀನಿ.
ಈ ಥರ ಜ್ಯೂಸ್ ಯಾವುದೂ ಇಲ್ಲ.
ಬಟರ್ ಫ್ರೂಟು
ಹ್ಞೂ, ಸಖತ್ ಚೆನ್ನಾಗಿರುತ್ತೆ.
ತಂಪು.
ತುಂಬ ತಂಪು ಅನ್ನೋದು ಅದೇನಾರ ತಂಪೋ ಈಟ ನನಗೆ ಗೊತ್ತಿಲ್ಲ, ಆ ರುಚಿ ಅಂತೂ.
ಹಾಂ ಹಾಂ
ಅದಕ್ಕೆ ಸಕ್ಕರೆನೂ ಹಾಕಲ್ಲ, ಮತ್ತು ಏನೂ ಹಾಕಲ್ಲ, ಏನೂ ಹಾಕೋದೇ ಬೇಡ, ಬೆಲ್ಲ ಸಕ್ಕರೆ ಏನೂ ಹಾಕೋದು ಬೇಡಿ.
ಹಾಂ. ಹ್ಞೂ ಹ್ಞೂ.
ಈ ಹಾಲು ಜೊತೆಲಿ, ಹಾಲು ಅಂದರೆ ಈ ಮನೆ ಹಾಲು ಇಲ್ದೋದನ್ನೇ ತೆಂಗಿನಕಾಯಿನ ರುಬ್ಬಿಟ್ಟು ಹಾಲು ತೆಗಿತೀವಲ್ಲ, ಆ ಹಾಲಿನ ಜೊತೆಲಿ ಇದನ್ನು ಮಿಕ್ಸ್ ಮಾಡಿದ್ರೆ ಸಾಕು.
ಹೌದು.
ಯಾವ ಸಕ್ಕರೆನೂ ಹಾಕೋದು ಬೇಡ, ಬೆಲ್ಲನೂ ಹಾಕೋದು ಬೇಡ, ಅಷ್ಟು ರುಚಿ ಇರುತ್ತೆ.
ಹಾಂ ಹಾಂ.
ಆ ಹಣ್ಣಲ್ಲಿ ರುಚಿ ಇರಲ್ಲ, ನಾವು ತೆಂಗಿನಕಾಯಿ ಹಾಲು ಹಾಕ್ತೀವಲ್ಲ, ಫ್ಲೇವರ್ ಇರುತ್ತೆ, ಸ್ವಲ್ಪ ಫ್ಲೇವರ್ ಇದೆ, ಆ ಫ್ಲೇವರೇ ಅಷ್ಟು ಚೆನ್ನಾಗಿರುತ್ತೆ.
ಅಲ್ಲ, ಹಣ್ಣಲ್ಲಿ ಯಾವುದೇ ರುಚಿ ಇರಲ್ಲ ಇದರಲ್ಲಿ. ಹಾಂ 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 ಹಾಂ. ಓಕೆ. ಹಾಂ ಹಾಂ ಹಾಂ.
ಆ ಹಣ್ಣು ಫ್ಲೇವರ್ ಇದೆಯಲ್ಲ, ರುಚಿ ಬೇಡ, ರುಚಿ ಆ ರುಚಿ ಇಲ್ಲದೆ ಇರದೆ ಒಳ್ಳೇದದು.
ಓಕೆ. ಹಾಂ ಹಾಂ
ಆ ಫ್ಲೇವರ್ ಇದೆಯಲ್ಲ ತುಂಬ ಚೆನ್ನಾಗಿದೆ. ಒಂಥರ ನಾವು ಈ ನಮ್ಮ ತೆಂಗಿನಕಾಯಿ ಒಳಗಡೆ ಗಂಜಿ ಬರುತ್ತಲ್ಲ, ನೀರು ಅನ್ಕೋಬೋದು, ಆ ಥರ ಒರಿಜಿನಲ್ಲು ಫ್ಲೇವರ್ ಇರುತ್ತೆ ಅದರಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಒಂದಿನ ಎಷ್ಟು ಹಾಕಿದ್ದೀರಾ?
ಇದು ಇದೇ ಈಗ ಫಸ್ಟ್ ಬರೋದು, ಇದು ಒಂದೇ ಬಿಡ್ತಾರದು.
ಹಾಂ ಹಾಂ.
ಒಂದು ಅಲ್ಲೊಂದಿದೆ ದೊಡ್ಡದು, ನಿಮಗೆ ಒಂದು 2 ವರ್ಷದ್ದು, ಅದಿನ್ನೂ ಫಸ್ಲು ಬಂದಿಲ್ಲ, ಅಲ್ಲಿ ತೋರಿಸ್ತೀನಿ.
ಓಕೆ. ಹಾಂ ಹಾಂ
ಈ ಒಂದು 51 ಹಾಕಿದೆ ನಾನು ತೆಂಗಿನ ಮಧ್ಯದಲ್ಲಿ ಒಂದೊಂದು ಬೆಳೆಯೋಣ ಅಂದ್ಬಿಟ್ಟು.
ಹಾಂ ಹಾಂ.
ಈ ಥರ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಅದು ನೆರಳಲ್ಲಿ ಬರೋಲ್ಲ, ತುಂಬ ನೆರಳಲ್ಲಿ ಫಸ್ಟು ಬರಲ್ಲ, ಸುಮ್ಮನೆ ಗಿಡ ಬೆಳ್ಕೊಳ್ಳುತ್ತೆ.
ಹೌದು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದು ಸ್ಕಿಪ್ ಮಾಡಿದ್ದೀನಿ. ಅಲ್ಲೆಲ್ಲ ಸೈಡಲ್ಲಿ ನೆಟ್ಟಿದ್ದೀನಿ, ಬಂದಷ್ಟು ಬರಲಿ ಮನೆಗಾಗುತ್ತೆ ಅಂದ್ಬಿಟ್ಟು ನೆಟ್ಟಿದ್ದೀನಿ.
ಹ್ಞೂ ಹ್ಞೂ.
ಅದನ್ನೇನು ನಾನು ಕಮರ್ಷಿಯಲ್ಗೆ ಇಟ್ಕೊಂಡಿಲ್ಲ, ಮೊದಲು ಕಮರ್ಷಿಯಲ್ ಅಂತ ಮಾಡಿದ್ದೆ, ಈಗ ಬೇಡ ಅಂತ ಹೇಳ್ಬಿಟ್ಟು ಅದೇ ಮನೆಗೆ ಬರಲಿ ಅಂದ್ಬಿಟ್ಟು ಎಷ್ಟು ಬತ್ತ ಅಷ್ಟು ಬರಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ.
ಹಾಂ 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 ಹಾಂ. ಹಾಂ ಹಾಂ.
ಬನ್ನಿ.
ಈಗ ತೆಂಗಿನ ಮರದ ಥರನೇ ತೆಂಗಿನ ಮರದ ಪಕ್ಕನೇ ಇಟ್ಟಿದ್ದೀರಾ, ಇದು ಡಾಮಿನೇಟ್ ಆಗುತ್ತೆ.
ಹಾಂ ಹೇಳಿ ಹೇಳಿ.
ತೆಂಗಿನ ಮರಕ್ಕೂ ಇದಕ್ಕೂ ಒಂದು 10 ಅಡಿ ಗ್ಯಾಪ್ ಇದೆ ಅಂತರ,
ಬೇಡ, 5 ಅಡಿನೇ ಅನ್ಕೊಳ್ಳಿ.
5 ಅಡಿ.
ಹಾಂ, ಯಾವುದೇ ಕಾರಣಕ್ಕೂ ಏನು ತೊಂದರೆ ಇಲ್ಲ, ಏನು ಯಾವುದೇ ಗಿಡ ನಾನು ಹೇಳ್ತೀನಿ ನೋಡಿ, ಯಾವುದೇ ಗಿಡ ಪಕ್ಕದಲ್ಲಿ ನೆಟ್ಟರು, ನಾನು ತೆಂಗಿನ ಗಿಡ 4 ಅಡಿ ದೂರದಲ್ಲಿ ನೆಟ್ಟರು ಏನೂ ತೊಂದರೆ ಆಗಿಲ್ಲ.
ಏನು ತೊಂದರೆ ಕೊಡಲ್ವಾ? ಡಾಮಿನೇಟ್ ಮಾಡಲ್ವಾ? ಇದು ದೊಡ್ಡದಾಗತ್ತಲ್ಲ ಇದುವೇ? ಹಾಂ ಹಾಂ
ನಾನು ಜೊತೆಲಿರೋ ನೋಡಿದ್ದೀನಿ, ಒಂದು ಮಾವಿನ ಗಿಡ ಒಂದು ತೆಂಗಿನ ಗಿಡ ಬಡ್ಬಡ್ಡಲ್ಲೇ ಇದ್ದಾವೆ.
ಹಾಂ ಹಾಂ ಹಾಂ.
ಮಾವಿನ ಗಿಡ ಹಿಂಗೆ ಹರಡ್ಕೊಂಡಿದೆ, ತೆಂಗಿನ ಗಿಡ ಅವ್ರಿಗೆ ಮೇಕೋಗಿದೆ.
ಹೌದು.
ಅದು ಒಳ್ಳೆ ಫಸಲಿರೋದನ್ನ ನಾನು ನೋಡಿದ್ದೀನಿ ಇಲ್ಲೇ ಪಕ್ಕದಲ್ಲಿ ನಮ್ಮ ಸ್ನೇಹಿತರ ತೋಟದಲ್ಲಿ.
ಹ್ಞೂ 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 ಹ್ಞೂ.
ನ್ಯಾಚುರಲ್ ಫಾರ್ಮಿಂಗ್ ಅಲ್ಲ, ಅವ್ರ ತೋಟದಲ್ಲಿ ನೋಡಿದ್ದೀನಿ. ಅಂದರೆ ಡ್ಯಾಮೇಜ್ ಮಾಡಲ್ಲ ಬೇರೆ ಅನ್ನೋದಕ್ಕೆ ಉದಾಹರಣೆ ಅದು.
ಬೇರಲ್ಲ ನಾನು ಹೇಳ್ತಾ ಇರೋದು, ಮೇಲ್ಗಡೆ ಹೋಗಲ್ವಾ ಇದು ಅಂತ.
ಮೇಲ್ಗಡೆ ಅಲ್ಲಿ ಕಟ್ ಮಾಡಿದ್ವಲ್ಲ, ಇನ್ನು ಹೋಗ್ಬಿಡಲ್ಲ.
ಹಾಂ ಹಾಂ.
ಸುಳಿಗಂಟ ಇದೇ ತೆಂಗಿನ ಮರನ ಉದ್ದ ಇದೆ ನೋಡಿ, ಅಲ್ಲಿಂದ ಅಲ್ಲಿ ಅಷ್ಟೆಲ್ಲ ಹೋಗುತ್ತೆ,
ಅಲ್ಲ, ತೆಂಗಿನ ಮರ ಉದ್ದ ಇದೆ, ಇನ್ನು ಸ್ವಲ್ಪ ದಿನ ಬಿಟ್ಟರೆ ಇದು ಉದ್ದ ಆಗುತ್ತೆ ಇನ್ನ.
ಕಟ್ ಮಾಡ್ಬೋದು.
ಹಾಂ ಹಾಂ.
ಅಲ್ಲಿಗೆ ನಿಯಂತ್ರಣ ಮಾಡ್ತೀವಿ ನಾವು.
ಓಕೆ.
ಹಾಂ, ಅದೇ ನಾನು ಮೊದಲೇ ಹೇಳಿದ್ನಲ್ಲ, ಮೇಲಕ್ಕೆ ಬೆಳೆಸ್ಬಾರ್ದು ಅಂತ, ಮೇಲಕ್ಕೆ ಬೆಳ್ಸಕ್ಕೆ ಹೋಗ್ಬಾರ್ದು.
ಹ್ಞೂ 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 ಹ್ಞೂ. ಓಕೆ.
ನೋಡಿ ಇಲ್ಲಿ ರಾಂಬುಟಾನ್ ಅಂತ ಹೇಳ್ಬಿಟ್ಟು ದೊಡ್ಡ ಗಿಡ ಆಗಿದೆ, ಇದರಿಂದ ಫಸ್ಟು ಬಂದಿಲ್ಲ. ರಾಂಬುಟಾನ್ ಅಂತ ಹೇಳ್ಬಿಟ್ಟು ಗಿಡ ಚೆನ್ನಾಗಿ ಬಂದು ಇನ್ನೂ ಫ್ರೂಟ್ ಬಂದಿಲ್ಲ, ಬರಬೇಕು.
ರಾಂಬುಟಾನ್.
ಹಾಂ, ರಾಂಬುಟಾನ್ ನಮ್ಮ ಬೆಳೆದಿದ್ದಾರೆ ತುಂಬ ಜನ, ಇನ್ನೂ ಫಸಲು ಬಂದಿಲ್ಲ.
ಓಕೆ. ಎಷ್ಟು ವರ್ಷದ್ದು ಅಂದರೆ ಇದು?
ಇದೊಂದು 3 ವರ್ಷ ಆಗಿದೆ.
3 ವರ್ಷದ್ದು.
ಹ್ಞೂ, ಫಸಲು ಬಂದಿಲ್ಲ, ಬರ್ಬೇಕಿನ್ನು.
ನೋಡಿ, ಆ ಕಡೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಈ ಸೈಡೆಲ್ಲ ಬೆಳೆಸೋವಂಥ ಹಣ್ಣುಗಳಿವು.
ಹಾಂ ಹಾಂ, ಹೌದೌದು.
ಮಡಿಕೇರಿ.
ಹ್ಞೂ, ಬೆಳೆಸಿದ್ರೆ ನೋಡಿದ್ದೀನಿ.
ಹಾಂ, ರಾಂಬುಟಾನ್ ಒಳ್ಳೆ ಫುಲ್ಲು ಯಾವ ಪಾಪಸ್ಕಳ್ಳಿ ಹಣ್ಣು, ಮುಳ್ಳು ಮುಳ್ಳಿರುತ್ತೆ.
ಹೌದೌದು, ಚೆನ್ನಾಗಿ ಬಂದಿದೆ. ಹಾಂ, ಮುಳ್ಳು ಮುಳ್ಳು ಥರ ಇರುತ್ತೆ.
ಕೊರೋನಾ ಹಣ್ಣು ಅಂತಿದ್ರು ಕೊರೋನಾ ಟೈಮಲ್ಲಿ.
ಹಾಂ, ಹೌದೌದೌದು, ಕೊರೋನಾ ಥರನೇ ಇರೋದದು.
ಹಾಂ, ಅದನ್ನು ಎಷ್ಟು ಸ್ವೀಟ್ ಇರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ ಅದು.
ನಾನು ತಿಂದಿಲ್ಲ ಅದನ್ನ, ತಿಂದಿಲ್ಲ. ಅಂದರೆ ಗಿಡಗಳ ಬಗ್ಗೆ ತಿಳ್ಕೊಂಡಿದ್ದೀವಲ್ಲ ಈಗ ಮಾಧ್ಯಮಗಳಲ್ಲಿ, TV ಚಾನಲ್ಗಳಲ್ಲಿ, ನಿಮ್ಮ ಯೂಟ್ಯೂಬ್ಗಳಲ್ಲಿ ನೋಡಿ ಆ ಗಿಡಗಳನ್ನ ಹೊಸ ಹೊಸ ತಂದು ಹಾಕ್ತಾ ಇರ್ತೀವಿ.
ಹಾಂ ಹಾಂ. ಓಕೆ. ಕಳೆ ಬೆಳೆಯೋಕ್ಕೆ ಜಾಗನೇ ಇಲ್ಲ ಬಿಡಿ, ಸೂರ್ಯನ ಬಿಸಿಲು ಬೀಳೋದೇ ಇಲ್ಲ.
ಬನ್ನಿ, ಕಳೆ ಬಗ್ಗೆನೂ ಹೇಳ್ತೀನಿ ಬನ್ನಿ, ಕಳೆ ಬಗ್ಗೆನೂ ಏನಂತ ಹೇಳ್ತೀನಿ ಬನ್ನಿ.
ಹಾಂ ಹಾಂ.
ಇದಲ್ಲ ಕಳೆ, ಇಲ್ಲಿ ಸ್ವಲ್ಪ ಇದೆ ಕಳೆ, ಮುಂದೆ ನಿಮ್ಗೆ ತೋರಿಸ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ಸ್ವಲ್ಪ ಇದೆ, ಮುಂದೆ ಹೆಂಗಿದೆ ಅಂತ ನಿಮ್ಗೆ ತೋರಿಸ್ತೀನಿ.
ಹ್ಞೂ. ಓಕೆ.
ಹೋಗ್ತಾ ಹೋಗ್ತಾ ಕಳೆ ಉಳುಮೆ ನಿಲ್ಲಿಸಿದ ಮೇಲೆ ಏನೇನಾಗಿದೆ ಪರಿವರ್ತನೆ ಅನ್ನೋದು ಅಲ್ಲಿ ಚೆನ್ನಾಗಿದೆ, ಬನ್ನಿ ನಾನು ತೋರಿಸ್ತೀನಿ. ಆ ಥರ ವೈಟ್ ಮಣ್ಣು ನಮ್ಮದು
ಅಲ್ಲ, ಇದೇನು ಮರಳು ಹಾಕಿದ್ರ ಗುಡ್ಡೆ?
ಇಲ್ಲ, ಇದು ಭೂಮಿ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನಿಮಗೆ ಉದಾಹರಣೆ ಅಲ್ಲಿ ಮುಂದೆ ಹೇಳೋದು ಸರಿ ಆಗುತ್ತೆ.
ಹಾಂ.
ನೋಡಿ, ಇದು ಇದೆಯಲ್ಲ, ನಮ್ಮ ಮಣ್ಣು ಇದೇ ಥರ ಇರೋ ತೋಟ ನಮ್ದು ಇದೇ ಒರಿಜಿನಲ್ಲು.
ಹ್ಞೂ. ಮಣ್ಣು ಇದೇ ಥರನೇ ಇರೋದು. ಅಲ್ಲ, ಇದು ಮರಳಲ್ವಾ ಇದು?
ನೋಡಿ, ಮರಳಲ್ಲ, ನಮ್ಮ ಭೂಮಿನೇ ಈ ಥರ ಇರೋದು.
ಹಾಂ ಹಾಂ ಹಾಂ.
ಆ ಪರಿವರ್ತನೆ ಆಗಿರೋದನ್ನು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ಮೇಲೆ ಪರಿವರ್ತನೆ ಆಗಿರೋದನ್ನು ನಾನು ನಿಮಗೆ ಮುಂದೆ ತೋರಿಸ್ತೀನಿ.
ಇಲ್ಲೇ ನೋಡ್ಬೋದಲ್ಲ ಅದನ್ನ?
ಇಲ್ಲಿ ಅಲ್ಲ, ಇಲ್ಲಿ ಸ್ವಲ್ಪ ಇನ್ನೂ ಕಮ್ಮಿ ಆಗಿದೆ.
ಸಿಗಲ್ವಾ?
ಹಾಂ, ಇಲ್ಲಿ ಸಿಗಲ್ಲ, ಇದೆ, ಇಲ್ಲೂ ಇದೆ, ಬನ್ನಿ.
ಹ್ಞೂ ಹ್ಞೂ.
ಹಾಂ, ಇದಕ್ಕಿಂತ ಜಾಸ್ತಿ ಅಲ್ಲಿ ತೋರಿಸ್ತೀನಿ ಮುಂದೆ ಅಂತ, ಇನ್ನು ಮುಂದೆ ತೋಟದಲ್ಲಿ ತೋರಿಸ್ತೀನಿ ಅಲ್ಲಿ.
ಓಕೆ.
ನೋಡಿ, ಇವೆಲ್ಲ ಇದೆಯಲ್ಲ, ಬನ್ನಿ
ಹ್ಞೂ
ಬನ್ನಿ ಮುಂದೆ ಬನ್ನಿ. ಇಲ್ಲೂ ಸಿಗುತ್ತೆ, ಇಲ್ಲಿ ನಿಮಗೆ ಕಮ್ಮಿ ಸಿಗುತ್ತೆ, ಮುಂದೆ ಏನೋ ತೋರಿಸ್ತೀನಿ ನೋಡಿ. ಇದು ಜಮ್ನೇರಳೆ.
ಹ್ಞೂ ಹ್ಞೂ.
ಹೋದ ಸಲ ಸ್ವಲ್ಪ ಹೂ ಬಂದ್ಬಿಟ್ಟು ಫಸ್ಲು ಬಂದಿತ್ತು, ತುಂಬ ಚೆನ್ನಾಗಿರೋ ಹಣ್ಣು.
ಓಕೆ.
ಈ ವರ್ಷನೂ ಫಸ್ಲು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹಾಂ ಹಾಂ
ಇದು ಫಸ್ಲು ಬಂತು ಚಿಕ್ಕ ಹಣ್ಣು.
ಹಾಂ ಹಾಂ.
ಬನ್ನಿ ನೋಡಿ, ಇಲ್ಲಿ ಸಿದ್ದು ಹಲಸು ನೋಡಿ, ಅದೊಂದು ಇದೆ ಸಿದ್ದೊಲಸು, ಹೋದ ವರ್ಷ ನೆಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೊಂದು ಚಿಕ್ಕದಿದೆ, ಜೋಡಿಲಿ ನೆಟ್ಟಿದ್ವಿ,
ಓಕೆ.
ತಿಳ್ಕೊಂಡು ತಂದು ನೆಟ್ಟಿರೋದು ಅದನ್ನು.
ಅಲ್ಲಿ ಸಿಕ್ಕಾಪಟ್ಟೆ ಹಲ್ಸಿದೆಯಲ್ಲ ಸರ್?
ಹಲ್ಸೋದು ಮಾಮೂಲಿ ಹುಟ್ಟಿರೋದು, ಅದು ಹಣ್ಣು ಅಷ್ಟು ಚೆನ್ನಾಗಿಲ್ಲ, ಅದು ನಾಟಿ ಗಿಡದ್ದು ಅದು ಅಷ್ಟು ಟೇಸ್ಟು ಇಲ್ಲ ಹಣ್ಣು.
ಹಾಂ ಹಾಂ. ಅಲ್ಲ, ಗಿಡಗಳು ತುಂಬ ಇದ್ದಾವೆ ಕೆಳಗಡೆ ಬಿದ್ದಿರೋವಂಥದ್ದು ಬೀಜ.
ಹಾಂ, ಗಿಡಗಳಿದ್ದಾವೆ, ಗಿಡಗಳಿದ್ದಾವೆ ನೋಡಿ. ಈ ಥರ ಗ್ಲೀರ್ಸಿಡಿಯಕ್ಕೆ ಗ್ಲೀರ್ಸಿಡಿಯ ಬೆಳೆಸ್ಕೊಂಡು ಒಂದು 20 ಅಡಿ ಹೈಟ್ ಬೆಳೆಸ್ಬಿಟ್ಟು ಮೆಣಸೆಲ್ಲ ಹಾಕೋಬೋದು ತೋಟದ ಮಧ್ಯದಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಏನು ಒಂದನ್ನೇ ಹಾಕ್ಬೇಕು ಅಂತ ಏನಿಲ್ಲ, ತೆಂಗಿನ ಗಿಡದ ಕೆಳಗಡೆ ಆಗ ಬೆಳೆಯೋದು ಸ್ವಲ್ಪ ನೆರಳಲ್ಲಿ ಬರೋ ಅಂಥದ್ದು ಆಗ್ಬೇಕು,
ಅಲ್ಲ, ಗ್ಲಿರಿಸಿಡಿಯ ತಡೆಯುತ್ತಾ ಮೆಣಸನ್ನ?
ಆರಾಮ ತಡೀತದೆ.
ದೊಡ್ಡದಾಗುತ್ತಲ್ಲ ಮೆಣಸು,
ಮೆಣಸು ದೊಡ್ಡದಾಗ್ತದೆ, ಇದೂ ಸೈಜ್ ಬರುತ್ತೆ ಸ್ವಲ್ಪ.
ಬರುತ್ತಾ?
ಹಾಂ, ಗ್ಲೀರ್ಸಿಡಿಯ ತೊಂದರೆ ಇಲ್ಲ.
ಹಾಂ ಹಾಂ.
ಇದು ದಪ್ಪ ಆಗುತ್ತಲ್ಲ,
ಹ್ಞೂ ಹ್ಞೂ. ಅಲ್ಲ, ಗಾಳಿಗೆ ಮಧ್ಯ ಕಟ್ಟಾಗಿ ಬೀಳೋದು ಆ ಥರ ಆಗಲ್ವಾ?
ಆ ಥರ ಏನಾಗಲ್ಲ. ಹ್ಞೂ, ಆ ಥರ ಒಂದು 20 ಅಡಿ ಬೆಳೆಸ್ಬೋದು ಅಷ್ಟು, ಇದು ಅತಿಯಾಗಿ ಹೈಟ್ ಬೆಳ್ಸೋಕ್ಕಾಗಲ್ಲ ಇದನ್ನು ಗ್ಲೀರ್ಸಿಡಿಯನ್ನ.
ಹಾಂ ಹಾಂ, ಅದೇನೆ. ಅದು 20 ಅಡಿ ಹೈಟ್ಗೆ ಹೋಗುತ್ತಲ್ಲ ಇದು ಮೆಣಸು, ಬಿಟ್ಟರೆ ಬಿಟ್ಟರೆ ಹೋಗುತ್ತೆ.
ಹೋಗಲಿ, ಹ್ಞೂ ಹೋಗುತ್ತೆ ಎಲ್ಲ. 20 ಅಡಿ ಬೆಳೆಸಿದ್ರೆ ಸಾಕು ಇದನ್ನು.
ಹಾಂ ಹಾಂ
ಸ್ವಲ್ಪ ದಪ್ಪನೂ ಆಗ್ತಾ ಇರ್ತದೆ, ಸ್ವಲ್ಪ ಸ್ಟ್ರೆಂತ್ ಇದೆ, ಅದು ಏನು ಬೀಳಲ್ಲ.
ಹಾಂ ಹಾಂ. ಇದು ಹಾಕ್ಸಕ್ಕೆ ಟ್ರೈ ಮಾಡ್ಬೇಕಿತ್ತು ನೀವು ಒಂದ್ಸಲ.
ಅಗಸೆ ಏನಾಗಿದೆ ಗೊತ್ತಾ? ಕರೆಕ್ಟು.
ಹಾಂ,
ಅಗಸೆ ಮನೆ ಹತ್ರ ಅಲ್ಲಿ ನೀವು ಇಟ್ಟಿದ್ದು ನೋಡಿದ್ರಾ?
ಗೊತ್ತು ಗೊತ್ತು.
ಅಗಸೆನೇ ಅದು.
ಹಾಂ ಹೌದು.
ಅಗಸೆನೇ ಮಾಡ್ಬೇಕು, ಅದು ಫಾಸ್ಟಾಗಿ ಬೆಳೀತದೆ ಅಂತ ಟ್ರೈ ಮಾಡಿದೆ.
ಹಾಂ ಹಾಂ.
ಅದೇನಾಗ್ತದೆ ಅಂದರೆ ಅದಕ್ಕೆ ಲೈಫ್ ಇಲ್ವಂತೆ ಅಗಸೆಗೆ.
ಎಷ್ಟು ವರ್ಷ ಬರುತ್ತಂತೆ?
ಒಂದು 10 ವರ್ಷ ಬರುತ್ತೆ ಅಂತ ಹೇಳ್ತಾರೆ.
ಹೌದು.
10 ವರ್ಷಕ್ಕೆ ಮೆಣಸು ಹಬ್ಬಿಸ್ಬಿಟ್ಟು ಎಲ್ಲಾಗ್ತಿದ್ದು 30-40 ವರ್ಷ ಲೈಫ್ ಬರೋಂಥದ್ದು ಮೆಣಸು.
ಹಾಂ ಹೌದು.
ಅದಕ್ಕೆ ನಾನು ಕೈ ಬಿಟ್ಟೆ ಅದನ್ನು, ಓ ಆಗಲ್ಲ ಅಂದ್ಬಿಟ್ಟು.
ಹಾಂ ಹಾಂ ಹೌದು. ಮತ್ತೆ ಅದು ಬೀಳುವಂಥ ಚಾನ್ಸಸ್ಸು ಇರುತ್ತೆ ಗಾಳಿಗೆ.
ಹಾಂ, ಬೀಳುತ್ತೆ. ಅವ್ರು ಹೇಳಿದ್ರು ಅಲ್ಲೊಬ್ರು ನನಗೆ, ಅಲ್ಲಿ ಒಬ್ರು ಹೇಳಿದರು, ಅದ್ರ ಮ್ಯಾಲ್ಗೆ ಹತ್ತಬೇಡಿ, ಬರೀ ರೌಟಿಲಿ ಸೊಪ್ಪನ್ನ ಸೆಣ್ಕೊಳ್ಳಿ ಅಂತ ಹೇಳಿದರು.
ಹಾಂ ಹೌದೌದು, ಮುರಿದೋಗ್ಬಿಡುತ್ತೆ ಎಲ್ಲಿ ಅದು.
ಅದ್ರ ಮೇಕ್ ಹತ್ತಿರ ಮುರಿದೋಗ್ಬಿಡುತ್ತೆ ಅಂತ. ಅಷ್ಟು ಸ್ಮೂತ್. ಇದೆಲ್ಲ ಆ ಥರ ಅಲ್ಲ, ಇದು ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ.
ಏಣಿ ಹಾಕೊಂಡೆಲ್ಲ ಆರಾಮಾಗಿ ಅಲೆಗಂಟ ಕೆಲಸ ಮಾಡ್ಬೋದು.
ಅಲ್ಲ,
ಈ ಹಾಂ ಹೌದೌದು, ಅದು ಆ ಥರ ಅಲ್ಲ, ಅದು ಸ್ವಲ್ಪ ಸ್ಮೂತ್ ಅಂತೆ, ಭಯಂಕರ ಸ್ಮೂತು.
ಹಾಂ, ಏಣಿ ಹಾಕೊಂಡು ಹತ್ಬೋದು, ಹಂಗೆ ಏನು ಮುಟ್ಟಕ್ಕಾಗಲ್ಲ ಅಷ್ಟೆ. ಹಾಂ ಹೌದು. ಹಾಂ ಹಾಂ
ನೋಡಿ, ಇದು ಎಗ್ ಫ್ರೂಟ್ ಅಂತ, ಇದು ಗಿಡ ಬಂದಿದೆ, ಇನ್ನೂ ಹೂವು ಹಣ್ಣೇನು ಬಂದಿಲ್ಲ.
ಹಾಂ.
ಇದು 2-3 ವರ್ಷದ ಗಿಡ, ಅದ್ರ ಜೊತೆಲೆ ನೆಟ್ಟಿದ್ದು.
ಓಕೆ. ಹಾಂ ಹಾಂ
ಅದೇ ನಿಮಗೆ ರಾಂಬುಟಾನ್ ತೋರಿಸಿದ್ನಲ್ಲ, ಅದ್ರ ಜೊತೆಲೆ ನೆಟ್ಟಿದ್ದು.
ಹಾಂ ಹಾಂ ಹಾಂ. ಬನ್ನಿ, ಇನ್ನೊಂದು ಹಣ್ಣು ಸಿಗುತ್ತೆ ನಮಗೆ.
ಎಲ್ಲ ಸಿಗ್ತಾವೆ, ಇರೋ ಏನೇನು ಬಿಟ್ಟಿದ್ದಾವೆಲ್ಲ ಸಿಗ್ತಾವೆ ನಿಮಗೆ. ಹಣ್ಣೇ ಇದೆ, ಕೊಡ್ತೀನಿ ಇಲ್ಲಿ ಇಲ್ಲಿ ಕುಯ್ಯ.
ಇದು ಇದು ಮರ ಇದೆಯಲ್ಲ, ಇದು ಸಖತ್ತಾಗಿರೋದು ನಿಮ್ಮ ತೋಟದಲ್ಲಿ.
ಸಖತ್ತ ಬಿಡುತ್ತಿದ್ದು
ಸಖತ್ತಾಗಿ ಬಿಡುತ್ತೆ, ಮತ್ತೆ ಶೇಪು ಸಖತ್ತಾಗಿ ತೊಗೊಂಡಿದೆ ಬುಡದಿಂದ.
ನೋಡಿ ಇದು. ಹೌದು ನೋಡಿ, ಇದು ವೇಸ್ಟ್ ಜಾಗ.
ಹಾಂ
ಇಲ್ಲಿ ನಿಮಗೆ ವ್ಯವಸಾಯ ಮಾಡೋಕ್ಕೆ ಏನು ಬೇರೆ ಗಿಡ ನೆಡೋಕ್ಕೆ ಜಾಗ ಇಲ್ಲ ಇಲ್ಲಿ, ಎಲ್ಲ ಬಂಡೆ ಇದು.
ಹಾಂ ಹಾಂ ಹಾಂ. ಹೌದು.
ಅದೆಲ್ಲ ಜಾಗ ಸಿಕ್ತ ಒಂದು ನಾಟಿ ಸಸಿನ ಇಲ್ಲೇ ಹಳ್ಳಿಲಿ ಹುಟ್ಟಿದ್ದನ್ನು ತಂದು ನೆಟ್ಟಿದ್ದೆ ಇದನ್ನು.
ಹಾಂ ಹಾಂ.
ಕುಂಟಲ್ ಗಟ್ಟಲೆ ಹಣ್ಣು ಬರುತ್ತೆ.
ಓಕೆ.
ನಮಗೆ ಬೇಕಾದಾಗ ಕುಯ್ಕೊಂಡು ಹೋಗ್ತಾ ಇರ್ತೀವಿ ಮನೆಗೆ, ಏನು ಒಂದೇ ಸಲ ಹೋಗಿ ಗುಡ್ಡ ಹಾಕೊಳ್ಳಲ್ಲ.
ಹಾಂ
ಕುಯ್ಕೊಂಡೋಗಿ ಒಂದು 10-20 ಇಡ್ತಾ ಇರ್ತೀವಿ ಒಂದು 3 ದಿವ್ಸಕ್ಕೊಂದ್ಸಲ, ಹಂಗೆ ಹಣ್ಣಾಗ್ತಾ ಇರ್ತವೆ.
ಹಾಂ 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 ಹಾಂ.
ಎಲ್ಲ ಮನೆಯವರೆಲ್ಲ ಮಕ್ಕಳು ನಾವೆಲ್ಲ ಆರಾಮಾಗಿ ತಿನ್ಬೋದು.
ನೀವು ಮರದಲ್ಲೇ ಹಣ್ಣಾಗಕ್ಕೆ ಬಿಡಬೇಕು.
ಇಲ್ಲ, ಮರದಲ್ಲಿ ಹಣ್ಣು ಹಾಕ್ಬಿಟ್ರೆ ಏನಾಗುತ್ತೆ ಗೊತ್ತಾ?
ಹಾಂ
ಹಣ್ಣಾಗಿ ಇವತ್ತೆಲ್ಲ ಹಣ್ಣಾಯ್ತು ಕಾಣ್ತಂದ್ರೆ ಬೇರೆ ಬೇರೆ ಪಕ್ಷಿಗಳು, ಪ್ರಾಣಿಗಳು, ಇವು ಕೋತಿಗಳೆಲ್ಲ ಬಂದು ತಿಂದ್ಬಿಡ್ತವೆ.
ಹೌದು. ಹಾಂ ಹಾಂ ಹಾಂ. ನೋಡಿ, ಆ ಥರ.
ಅವು ನೋಡಿ, ಅವು ತಿಂತವೆ.
ಹಾಂ,
ನೋಡಿ ಅಲ್ಲೆಲ್ಲ ಮೇಲಿರೋದೆಲ್ಲ ಬಿಟ್ಬಿಡ್ತೀವಿ, ತಿಂದ್ಬಿಡ್ತಾವು ಅವು.
ಹೌದು ಹೌದು.
ನಮಗೆ ಕೈ ಸಿಗೋದು ನಾವು ಕುಯ್ಕೊಂಡು ಹೋಗ್ತೀವಿ.
ಹ್ಞೂ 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 ಹ್ಞೂ
ನೀವು ಇಲ್ಲೇ ಬಿಟ್ಬಿಟ್ಟು ತಿಂತೀನಿ ಅಂತ ಹೇಳಿದ್ರೆ ನಾವು ಇನ್ನೊಂದು 2 ದಿವಸದಲ್ಲಿ ಹಣ್ಣಾಗುತ್ತೆ ಅನ್ನೋದನ್ನ ಕಲರ್ ಬಂದ್ರೆ ಗೊತ್ತಾಗುತ್ತಲ್ಲ, ಅದನ್ನು ಕುಯ್ಕೊಂಡೋಗಿ ಮನೇಲಿ ಇಡ್ತೀವಿ.
ಹೌದು. ಹ್ಞೂ ಹ್ಞೂ
ಅದು ಒಳ್ಳೆ ಚೆನ್ನಾಗಿ ಹಣ್ಣಾಗುತ್ತೆ, ತಿಂತೀವಿ.
ಹ್ಞೂ
ಇಲ್ಲಿ ನೀವು ಇಲ್ಲೇ ಬಿಟ್ಬಿಟ್ಟು ಇಲ್ಲೇ ಕುಯ್ಕೊಂಡು ಹೋಗ್ತೀನಿ ಅಂದರೆ ಒಂದು ಹಣ್ಣು ಸಿಗಲ್ಲ ನಿಮಗೆ.
ಹ್ಞೂ
ಅದೇ ಪ್ರಾಣಿಗಳಿಗೆ ಅಂತ ಕೊಡೋ ಪ್ರಾಣಿಗಳು ಇದೆ ಮೇಲೆಲ್ಲ, ಅಲ್ಲೆಲ್ಲ ಎತ್ತು ಕುಯ್ಯೋಕ್ಕಾಗಲ್ಲ, ಅಲ್ಲೆಲ್ಲ ಬಿಡಲ್ವಾ.
ಸುಮಾರು ಎಷ್ಟು ವರ್ಷದ ಮರ ಇದು?
ಇದು ಆಯಿತು ಒಂದು 5-6 ವರ್ಷ ಆಯ್ತು ಇದನ್ನು.
5-6 ವರ್ಷದ ಮರ. ಈ ಈ ಹೌದು ಹೌದು, ಚೆನ್ನಾಗಿ ಬರುತ್ತೆ.
ಹಾಂ, ಚೆನ್ನಾಗಿ ಬೆಳೀತದೆ ಇದು, ಚಿಕ್ಕದ್ರಿಂದನೇ ಬಿಟ್ಬಿಡುತ್ತೆ ಇದು.
ಚೆನ್ನಾಗಿ ಬಂದಿದೆ ಅಲ್ಲ ಸರ್ 5-6 ವರ್ಷಕ್ಕೆ?
ಹೌದು,
ಒಳ್ಳೆ ಅಂಜೂರ ಮರ ನೋಡಿದ್ದೀರಾ? ಮರ ಅಂಜೂರ, ಆ ಮರದ ಥರ ಆಗಿದೆ ಇದು.
ಹಾಂ ನೋಡಿದ್ದೀವಿ. ಹೌದು, ಇದು ಬರುತ್ತೆ. ಆ ಸೀತಾಫಲನೂ ಅಷ್ಟೇ, 1 ವರ್ಷ 2 ವರ್ಷದಿಂದ ಫಸಲು ಸ್ಟಾರ್ಟ್ ಆಗ್ಬಿಡ್ತದೆ ಅದುವೇ.
ಹಾಂ, ಓಕೆ ಓಕೆ.
ಅದು ಇದೆ
ಅದು ಯಾವ ಹಣ್ಣು ಸಿಗ್ಲಿಲ್ವಲ್ಲ?
ಸೀತಾಫಲ ಇದೆ, ಅಲ್ಲೊಂದು ಗಿಡ ಹೋಗ್ಬಿಡ್ತು ಒಳ್ಳೇದು.
ಸೀತಾಫಲ ಅಲ್ಲ, ಈ ಹಣ್ಣು ರಾಮಫಲ.
ಇದಿದೆ ನೋಡಿ ಇಲ್ಲಿ ಸ್ಟಾರ್ ಫ್ರೂಟ್, ಇದು ಹಣ್ಣಿದೆ ಬೇಕಾದಷ್ಟಿದೆ.
ಹ್ಞೂ ಹ್ಞೂ
ಎಲ್ಲಿದೆ ಬಿಡ್ತಾ ಇರ್ತಿತ್ತು ಆಗಾಗ ವರ್ಷಕ್ಕೆ 2-3 ಸಲ ಬಿಡ್ತಾ ಇರ್ತದೆ ನೋಡಿ ಇಲ್ಲಿ. ಈ ಪಕ್ಷಿಗಳೆಲ್ಲ ತಿಂದು ಕೆಳಗಡೆ ಎಲ್ಲ ಬಿದ್ದಿದೆ ನೋಡಿ ಇಲ್ಲಿ ಇದೆ ಕೇಳೋಣ.
ಹಾಂ ಹಾಂ ಹ್ಞೂ ಹ್ಞೂ ಕೇಳಿ ಕೇಳಿ.
ಇದು ಮನೇಲಿ ಯಾವಾಗ ಬೇಕಾದ್ರೂ ಸಿಗ್ತಾ ಇರ್ತದೆ.
ಹಾಂ,
ಒಟ್ಟೆ ಮನೆ ಯೂಸ್ಗೆ ಒಂದು ಹಣ್ಣನ್ನು ಮಾರಲ್ಲ, ಬೇರೆ ಯಾರೋ ಪರಿಚಯ ಬಂದು ಹಾಕಿ ತಿನ್ಕೊಂಡು ಹೋಗ್ಬೋದು.
ಓಕೆ. ಬಿಡಿ ಬಿಡಿ, ಹತ್ತೋ ಅವಶ್ಯಕತೆ ಇಲ್ಲ, ಇಲ್ಲ ಸಿಕ್ತು.
ಸಿಕ್ತಾ? ಅದು ಕಾಯಾಗಿರ್ಬೋದು ಮೇಲೆ ಹಳದಿ ಹಣ್ಣು.
ಯಾಕೆ ಹತ್ತುತ್ತೀರಾ? ಇಲ್ಲ, ಹಣ್ಣಾಗಿರೋದು ಇದೆ,
ಹಾಂ ನೋಡಿ ಅದು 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 ಅದೇನೋ ಕಡ್ದಿದೆ.
ಪರವಾಗಿಲ್ಲ, ಕಡ್ದಿರೋದೇ ರುಚಿಯಾಗಿರೋದು ಅದು.
ಹೌದು ಹೌದು, ರುಚಿ ಆಗುತ್ತೆ. ಅದೇನು ಪಕ್ಷಿಗಳೇನು ವಿಷಯ ಇರಲ್ಲ, ನಾವು ಸುಮ್ಮನೆ ಹಂಗೆ ಅನ್ಕೊಳ್ಳೋದು.
ಮನುಷ್ಯನಲ್ಲಿ ವಿಷ ಇರುತ್ತೆ, ಪಕ್ಷಿಗಳಲ್ಲಿ ಯಾವ ವಿಷ ಇರುತ್ತೆ?
ಹೌದು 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 ಹೌದು. ಅಯ್ಯೋ ಅಂಥದ್ದನ್ನು ಸಹ.
ಎಷ್ಟು ಹಾಕಿದ್ದೀರಾ ಇದು ಬಾಳೆ?
ಹಾಂ, ಏನು ಹೇಳಿ, ಬಾಳೆ 600 ಗುಣಿ ಇದೆ ನೋಡಿ.
ಬಾಳೆ. ಹ್ಞೂ ಹ್ಞೂ
ಇಲ್ಲಿ ಗೊನೆ ನಿಮಗೆ ಒಂದು 7-8 ಕೆಜಿ ಗಂಟೆ ಗೊನೆ ಇದೆ ಇಲ್ಲಿ.
ಓಕೆ.
ನಾನು ಹೇಳಿದ್ನಲ್ಲ 20 ಕೆಜಿ ಗಂಟೆ ಬಂದಿತ್ತು ಅಂತ.
ಹಾಂ ಹಾಂ
14, 15 ಕೆಜಿ 20 ಕೆಜಿ ಕಮ್ಮಿ, 8, 10, 12 ಕೆಜಿ ಬೇಕಾದಷ್ಟು ಗೊನೆಗಳು ಬಂದು ಮಾರಿ, ನಾನೇ ಕುತ್ಕೊಂಡು ಸ್ವಂತಲ್ಲೆಲ್ಲ ಮಾರಿ ಬೇಕಾದಷ್ಟು ಮಾರಿದ್ದೀನಿ.
ಹಾಂ ಓಕೆ.
ಅಂದರೆ ನೀವು ನೋಡ್ಬೇಕು, ಸೈಜು ನೋಡ್ಬೇಕದು.
ಹಾಂ
ಸೈಜು ಭಯಂಕರ ಸೈಜು. ಒಂದು 10 ಹಣ್ಣು 12 ಹಣ್ಣಿಗೆ ಒಂದೊಂದು ಕೆಜಿ ಚಿಪ್ಪುಗಳು
ಹ್ಞೂ ಹ್ಞೂ
ಅಷ್ಟು ಹಣ್ಣಿಗೆ.
ಹ್ಞೂ
ಪಚ್ಚಬಾಳೆ ಇದು, ಅದು ಏನಪ್ಪ ರೋಬಸ್ಟ ಅಂತ ಹೇಳ್ತಾರಲ್ಲ ಪಚ್ಚಬಾಳೆ, ಹಾಂ ಹಾಂ, ಆ ಪಚ್ಚಬಾಳೆನೂ ಹಾಕಿದ್ದು.
ಹ್ಞೂ ಹ್ಞೂ ಸಖತ್ತಾಗಿದೆ ಹಣ್ಣು. ಹ್ಞೂ ಹ್ಞೂ
ಅದು ನಿಮಗೆ 4 ಹಣ್ಣು ಹಾಕ್ಬಿಟ್ರೆ 1 ಕೆಜಿ.
ಓಕೆ.
ಹಾಂ, ಒಂದು 30-40 ಕೆಜಿ ಗೊನೆ ಉದ್ದ.
ಹ್ಞೂ ಹ್ಞೂ
ಜನ ಹಂಗೆ ಎದುರು ತಗೊಳ್ಳೋದಕ್ಕೆ 1 ಕೆಜಿಗೆ ಇಷ್ಟೇ ಬರೋದು ಅಂತ ಅನ್ನೋರು.
ಹಾಂ ಹಾಂ ಹಾಂ
ಅದು ಅದು ದೊಡ್ಡ ದೊಡ್ಡ ಹಣ್ಣುಗಳು, ಸಾವಯವದಲ್ಲಿ ದೊಡ್ಡ ದೊಡ್ಡ ಹಣ್ಣುಗಳು.
ಓಕೆ.
ಫಸ್ಟು ನೋಡಿ ಇದು ಕೆಲವು ಇದು ಕಂದು ಕಿತ್ಕೊಂಬಂದು ಹಾಕಿದ್ದು ನಾನು ಬೇರೆ ತೋಟದಲ್ಲಿ ಇದನ್ನು.
ಹಾಂ ಓಕೆ.
ಆ ಕಡೆ ಎಲ್ಲ ನಿಮಗೆ ಟಿಶ್ಯೂ ಕಲ್ಚರ್ ಹಾಕಿದ್ದೆ ನಾನು, ರೋಬಸ್ಟ ಮತ್ತು ಇದು ಎರಡನ್ನು ಮಿಕ್ಸ್ ಹಾಕಿದ್ದೆ.
ಹ್ಞೂ ಹ್ಞೂ ಓಕೆ.
ಪ್ರಾರಂಭದಲ್ಲಿ ನೋಡಿ ಅದು ಟಿಶ್ಯೂ ಕಲ್ಚರ್ ಹೆಂಗೆ ಬೆಳೆಸಿರ್ತಾರೆ ಅನ್ನೋದಕ್ಕೆ ಅವೆಲ್ಲ ರಾಸಾಯನಿಕ ಉಪಯೋಗಿಸಿದ್ರೆ ಮಾತ್ರ ಬೆಳೆಯೋದು, ಬೇಗ ಬೆಳೆಯೋದು.
ಹ್ಞೂ ಹೌದು.
ನಾನು ಹಾಕಿದ್ಮೇಲೆ ಅವೇನೋ ಒಂದು 6 ತಿಂಗಳು ಏನು ಎದಳಲೇ ಇಲ್ಲ, ಕೆಲಸನೇ ಮಾಡಲಿಲ್ಲ ಅದು, ಸುಮ್ಮನೆ ಹಂಗೆ ಇತ್ತು.
ಹ್ಞೂ ಹ್ಞೂ
ನಾನು ರಾಸಾಯನಿಕ ಹಾಕೋಕ್ಕೆ ಔಷಧಿ ಹೊಡ್ಯೋಕ್ಕೆ ರೆಡಿ ಇಲ್ಲ.
ಹ್ಞೂ
ಆಯಿತು, ಅದು ಹೆಂಗೆ ಬೆಳೆದ ಬೆಳೀಲಿ, ಕೊಟ್ಟೆ ಗೊಬ್ಬರ ಒಂದು ಮಗರಿಗೆ ಕೊಟ್ಟಿದ್ದೆ, ಅದು ಹೆಂಗೆ ಬೆಳೀದ ಬೆಳೆದಿಂದ ಬಿಟ್ಬಿಟ್ಟೆ.
ಓಕೆ. ಹಾಂ ಹಾಂ
ಆಮೇಲೆ ಒಂದು 6 ತಿಂಗಳ ಮೇಲೆ ಡೆವಲಪ್ ಆಗಿ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಈಗ 1 ವರ್ಷಕ್ಕೆ ಗೊನೆ ಬರೋದು 1.5 ವರ್ಷಕ್ಕೆ ನಂತರ ಗೊನೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಿ ಬಂತು ಮಾತ್ರ, ಇನ್ನೂವರೆಗೂ ಚೆನ್ನಾಗಿ ಬರ್ತಾನೆ ಇದೆ ಅಲ್ಲೆಲ್ಲ.
ಓಕೆ.
ಇನ್ನೂ ನೋಡಿ ಅಲ್ಲಿ ದೊಡ್ಡ ದೊಡ್ಡ ಗಿಡ ನೋಡಿ, ಎಷ್ಟು ಗಿಡ ದೊಡ್ಡದಾಗಿ ಎಲ್ಲ ಬಂದಿದೆ.
ಹೌದು.
ಆಮೇಲೆ ನೋಡಿ, ತೋಟದ ಮಧ್ಯೆ ತೆಂಗಿನ ಗಿಡದ ಮಧ್ಯದಲ್ಲಿ ದೊಡ್ಡ ದೊಡ್ಡ ಟ್ರೆಂಚು ಹೊಡಿಸ್ಬಿಟ್ಟು ಬಾಳೆ ಹಾಕ್ಬಿಡ್ತಾರೆ.
ಹಾಂ ಹಾಂ
ಬೇರೆಲ್ಲ ಕಟ್ಟಾಗಿ ತೆಂಗಿನ ಮರಗಳೆಲ್ಲ ಹಾಳಾಗ್ತವೆ.
ಹೌದು.
ಆ ಟ್ರೆಂಚ್ ಹೊಡ್ಸೋ ಅವಶ್ಯಕತೆನೇ ಇಲ್ಲ.
ಹ್ಞೂ ಹ್ಞೂ
ಈ ಥರ ಒಂದು ಅಡಿ ತೆಗೆದ್ಬಿಟ್ಟು ನೆಟ್ಟರೆ ಸಾಕು.
ಹ್ಞೂ ಹಾಂ
ನಮ್ಮೆಲ್ಲ ಆ ಥರ ತೆಗೆದು ನೆಟ್ಟರವೆ ಯಾವ ಗಾಳಿಗೂ ಬೀಳಲ್ಲ, ಏನೂ ಬಿದ್ದಿಲ್ಲ.
ಹ್ಞೂ ಹ್ಞೂ
ನೋಡಿ, ಒಂದೊಂದು ಡ್ಯಾಮೇಜ್ ಆಗ್ತಾವೆ ನೋಡಿ, ಇದು ಮಧ್ಯಕ್ಕೆ ಮುರ್ಕೊಂಡ್ ಬಿದ್ದಿದೆ, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ?
ಹೌದು.
ಏನೂ ಮಾಡೋಕ್ಕಾಗಲ್ಲ.
ಹಾಂ
ನೋಡಿ, ಗಾಳಿಗೆ ಬೀಳ್ತದೆ ಅಂತ ಹೇಳ್ತಾರಲ್ವಾ, ಈಗ ನಾವು ಯಾವುದೇ ಮರನ ಗುಂಡಿ ತೆಗೆದ್ಬಿಟ್ಟು ಅದನ್ನು ಉಣ್ಬಿಟ್ಟು ನಿಲ್ಸೋಕ್ಕಾಗುತ್ತಾ?
ಹಾಂ
ಅದ್ರ ಬೇರಿಂದ ನಿಂತ್ಕೋಬೇಕು, ಅದ್ರ ತಾಕತ್ತಿಂದ.
ಹೌದು.
ಆ ಥರ ಗುಂಡಿ ದೊಡ್ಡದ ತೆಗೆದ್ಬಿಟ್ಟು ನಿಲ್ಸೋ ಅಂತ ಅವಶ್ಯಕತೆ ಇಲ್ಲ. ಯಾವುದೇ ತೆಂಗಿನ ಮರ ನಿಲ್ಸೋಕ್ಕಾಗಲ್ಲ. ನಮ್ಮಲ್ಲಿ ತೆಂಗಿನ ಮರ ನಾನು ಚಿಕ್ಕದ್ರಲ್ಲಿ ನೋಡಿದಾಗ ಈ ಥರ ದೊಡ್ಡ ಮರ ಬುಡ ಸಮೇತ ಹಿಂಗೆ ಅಳ್ಳಾಡ್ತಾ ಇತ್ತು.
ಹ್ಞೂ ಹ್ಞೂ
ಅದು ಬೆಳೀತಾ ಬೆಳೀತಾ ದೊಡ್ಡ ಮರ ಆಗಿದೆ ಈಗ. ಏನು ಅಷ್ಟು ಆರಾಮ ನಿಂತಿದೆ, ಏನೂ ತೊಂದರೆ ಇಲ್ಲ. ಅದು ಬೇರೆ ಕೊಟ್ಕೊಂಡಿದೆ, ಅದು ಎಷ್ಟು ಬೇಕು ಅಷ್ಟನ್ನು ಚೆನ್ನಾಗಿ ಆರಾಮ ನಿಂತಿದೆ.
ಹ್ಞೂ ಹ್ಞೂ ಓಕೆ. ಅಲ್ಲ, ಬೂದಿ ಹಾಕಿದ್ದೀರಾ?
ಬೋದಿನ ಕಸದ ಜೊತೆಲ್ಲಿ ತಂದು ಹಾಕಿದ್ದಾರೆ.
ಹಾಂ ಹಾಂ
ಅದು ಇಲ್ಲಿ ಈ ಥರ ಹಾಕೋದ್ಕಿಂತ ನಮ್ಮ ಮನೆಯವ್ರು ತಂದು ಹಾಕಿದ್ದಾರೆ.
ಹಾಂ
ಆ ಥರ ಹಾಕೋದ್ಕಿಂತ ಒಂದು ಕಲ ಕಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಗೊಬ್ಬರ ಜೊತೆ ಮಿಕ್ಸ್ ಮಾಡೋ ಇಲ್ಲ ಎಲ್ಲ ಕಡೆಗೂ ಸ್ವಲ್ಪ ಸ್ವಲ್ಪ ಹಾಕೋದು ಒಳ್ಳೇದು.
ಅದೇ
ಒಂದೇ ಕಡೆ ಆ ಥರ ಹಾಕ್ಬಾರ್ದು.
ಒಳ್ಳೇದು. ಕಾಂಪೋಸ್ಟ್ ಗೊಬ್ಬರ ಮಾಡಿ ಎಲ್ಲ ಕಡೆ ಮಿಕ್ಸ್ ಮಾಡಿದ್ರೆ ಒಳ್ಳೇದು.
ಹೌದು, ಹ್ಞೂ, ಆ ಥರ ಮಾಡೋದು ಒಳ್ಳೇದು. ಇಲ್ಲ, ಕಾಂಪೋಸ್ಟಲ್ಲಿ ತುಂಬ ವಿಧಗಳಿದ್ದಾವೆ.
ಹೌದು.
ನಾನು ಹೇಳಿದ್ನಲ್ಲ, ಜೀವಾಮೃತ, ಗೋಕೃಪಾಮೃತ.
ಈಗ ನೀವು ವರ್ಷಕ್ಕೆ ಒಂದ್ಸಲ ಕೊಡ್ತೀರಾ ಕೊಟ್ಟಿಗೆ ಗೊಬ್ಬರ?
ಇಲ್ಲ, ಕೊಟ್ಟಿಲ್ಲ, ಇವಾಗ ಕೊಟ್ಟಿಲ್ಲ ಏನು ಅಷ್ಟಾಗಿ.
ಹ್ಞೂ
ಆ ಬಾಳೆಗೆ ಮಾತ್ರ ಕೊಟ್ಟಿದ್ದೆ.
ಹ್ಞೂ
ಇನ್ನು ಉಳಿದ್ರೆ ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಔಷಧಿ ಯಾವಲ್ಲಾರ, ಏಲಕ್ಕಿಗೆ ಮೆಣಸು ಸ್ವಲ್ಪ ಸ್ವಲ್ಪ ಹಾಕ್ತೀವಿ.
ಹ್ಞೂ ಹ್ಞೂ ಓಕೆ.
ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಮಾಡಿಲ್ಲ. ಅವು ಮಾಡ್ಬೇಕು, ಎಲ್ಲ ಮಾಡಬೇಕು, ತುಂಬ ಒಳ್ಳೇದು.
ಹಾಂ ಹಾಂ
ನೋಡಿ, ಹೂವು ಎಲ್ಲೆಲ್ಲ ಬಂದಿದೆ, ಎಲ್ಲ ಗಿಡ ಸುಮಾರು ಗಿಡದಲ್ಲಿ ಬಂದಿದೆ, ಒಂದು 50-60 ಗಿಡದಲ್ಲಿ ಬಂದಿದೆ ಈ ಸಲ. ನೋಡಿ, ಅಲ್ಲೊಂದು ಬಾಗಿದೆ ಅಲ್ಲ ಬಾಳೆ, 1 kg ಗೊನೆ ಇದೆ. ನೋಡಿ, ಇದು ಒಂದು 2.5 ವರ್ಷದ ಗಿಡ ಇದು, ಬಟರ್ ಫ್ರೂಟು, ಇನ್ನೂ ಹೂವು ಬಂದಿಲ್ಲ.
ಹ್ಞೂ ಹ್ಞೂ ಹೌದು.
ಇದು ನೋಡಿ, ಇದು ನಮ್ಮದು ಈಗ ಶುರು ಮಾಡಿರೋದು. ಇದು ನ್ಯಾಚುರಲ್ಲಾಗಿ ಇನ್ನೂ ಉಳುಮೆ ನಿಲ್ಲಿಸಿರೋದು.
ಹ್ಞೂ ಹಾಂ ಹಾಂ
ಇನ್ನು ಗಿಡಗಳನ್ನೆಲ್ಲ ಅಳವಡಿಸೋಕು ನಮ್ಮದಲ್ಲ, ನಮ್ಮ ಇವ್ರದ್ದು, ನಮ್ಮ ಬ್ರದರ್ದು, ಇವರು ಶುರು ಮಾಡಿದ್ದಾರೆ ಈಗ.
ಓಕೆ. ಇಲ್ಲಿಗೆ ಎಂಡಾಗತ್ತಾ ನಿಮ್ಮ ತೋಟ?
ಹಾಂ, ಇದು ಇಲ್ಲಿಗೆ ಎಂಡು, ಅರ್ಧ ಎಕರೆ.
ಹಾಂ ಹಾಂ ಅರ್ಧ ಎಕರೆನಾ ನಾವು ನೋಡಿದ್ದು?
ಅದೇ ಇದು ಅರ್ಧ ಎಕರೆ.
ಓಕೆ.
ನಮ್ಮ ಬಾವಿ ಅಲ್ಲೇ ನೋಡಿದ್ರಲ್ಲ ಕಾಯಿಮಟ್ಟೆ ಹತ್ರ, ಅಲ್ಲಿ ಪಂಪ್ ಸೆಟ್ಟಲ್ಲಿತ್ತು.
ಹಾಂ ಹಾಂ ಹೌದು ಹೌದು ಹೌದು.
ಹೋಗ್ಬೇಕಾರೆ ಹೋಗೋಣ ಬನ್ನಿ.
ಅಲ್ಲ, ಈಗ ನೋಡಿದ್ದು ನಾವು ಅರ್ಧ ಎಕರೆ, ಅರ್ಧ ಎಕರೆಯಲ್ಲಿ ಇಷ್ಟು ಬೆಳೆಗಳಿದೆ.
ಅರ್ಧ ಎಕರೆ ಅಷ್ಟೇ. ಇಲ್ಲ, ಅರ್ಧ ಎಕರೆಲ್ಲೂ ಪೂರ್ತಿ ಮಾಡಿಲ್ವಲ್ಲ.
ಹಾಂ
ಇಲ್ಲಿನ ಮೇಲಕ್ಕೆ ನೋಡಿ, ಅಲ್ಲಿ ಬೈಲಿದೆ, ಅಲ್ಲಿ ಹಣ್ಣು ಗಿಡಗಳಿದೆ ಮನೆಗಂಟ.
ಹಾಂ ಹೌದು, ಅಲ್ಲಿ ಬಿಟ್ಬಿಟ್ಟಿದ್ದೀರಾ.
ಆ ಅರ್ಧ ಎಕರೆಲ್ಲಿ 10 ಗುಂಟೆ ಅನ್ಕೊಳ್ಳಿ.
ಹಾಂ ಹಾಂ ಓಕೆ, 10 ಗುಂಟೆಯಲ್ಲಿ ಇಷ್ಟು ಬೆಳೆಗಳು ನಾವು ನೋಡಿದ್ವಿ.
ಇಷ್ಟು ಬೆಳೆ ಇದೆ, ಇನ್ನು ಮುಂದೆ ಬೇಕಾದಷ್ಟಿದೆ ಬನ್ನಿ.
ಹಾಂ ಹಾಂ ನಡ್ರಿ ಸರ್ ನೋಡೋಣ. ನುಗ್ಗೆ ಹಾಕಿಲ್ಲ ಅಲ್ವಾ ನೀವು?
ಮನೆಗಾಗೋಷ್ಟು ಹಾಕಿದ್ದೀವಿ.
ಹ್ಞೂ ಹ್ಞೂ
ದ್ವಿದಳದ್ದು ಯಾವ್ದು ಬೇಕಾದ್ರೂ ಹಾಕ್ಬೋದು, ನುಗ್ಗೆ, ಅಗಸೆ, ದ್ವಿದಳ ಜಾತಿದು ಏನು ಬೇಕಾದ್ರೂ ಹಾಕ್ಬೋದು. ಅದು ಇದು ಅಂತ ಏನಲ್ಲ. ಕಳೆನೂ ದ್ವಿದಳ ಬರುತ್ತೆ ತುಂಬ, ಅದನ್ನು ಹಾಕ್ಬೋದು.
ತೋಟದಲ್ಲಿ ಅಟ್ಲೀಸ್ಟು ಈ ಗಿಡಗಳನ್ನ ಹಾಕಿರ್ತಾರಲ್ವ, ಆ ಗಿಡಗಳನ್ನ ಹಾಕಿದ ಕಳೆನಾರು ಬೆಳೆದ್ರೂ ಆ ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡು ಆ ಭೂಮಿ ಫಲವತ್ತತೆ ಮಾಡ್ತದೆ, ತಾನು ತಾನಾಗೆ ಫಲವತ್ತತೆ ಆಗ್ತಾ ಇರ್ತದೆ ಭೂಮಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹೌದೌದೌದು.
ಅದಕ್ಕೆ ಬೆಂಕಿ ಇಡೋ ಬದಲು, ಆ ಕಳೆ ಇಲ್ದಂಗೆ ಉತ್ತು ಬಿಡೋ ಬದಲು ಆ ಕಳೆನಾರು ಬೆಳೆಯಕ್ಕೆ ಬಿಟ್ರು ಹಾಂ ರೌಂಡ್ ಅಪ್ ಒಂದು ಅದು ಹತ್ರಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ ರೌಂಡ್ ಅಪ್ ಹಾಕೋ ಬದಲು.
ನಾವು ನಿಷೇಧ ಔಷಧಿ ಹೊಡೆಯೋಂಥ ಕೆಲಸ ಯಾವುದನ್ನು ಮಾಡಲ್ಲ, ಅದೇನಾರ ಆಗಿರಲಿ, ಆದಾಯ ಕಮ್ಮಿ ಆಗಲಿ, ಬರೀ ಬರೀ ದುಡ್ಡಿನಿಂದ ಅಂತೂ ಜೀವನ ಅಲ್ಲ ಅಲ್ವಾ?
ಹ್ಞೂ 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 ಹೌದು,
ಈಗ ದುಡ್ಡು ಮಾಡಿಬಿಟ್ಟು ನಾಳೆ ಯಾರಿರ್ತೀವಿ ಯಾರಿರಲ್ಲ ಯಾರಿಗೂ ಗೊತ್ತು.
ಸತ್ಯ.
ಆಮೇಲೆ ತೆಂಗಿನ ಗಿಡದಲ್ಲಿ
ಹ್ಞೂ
ಈ ಕಾಯಿ ಕೊಬ್ಬರಿಂದ ಕಾಯಿಗೆ ಕೂತ್ಕೋತೀವಲ್ಲ, ಹಣ್ಣಾದ ಕಿತ್ಕೊಂಡು ಇದನ್ನು ಮಾಡೋದಕ್ಕಿಂತ ನನ್ನ ಅನಿಸಿಕೆ ರೈತಂಗೆ ಹೆಂಗೆ ಅನುಕೂಲ ಆಯ್ತದ ಹಂಗೆ ಮಾಡಬೇಕು.
ಹಾಂ ಹಾಂ ಹ್ಞೂ ಓಕೆ.
ಎಳ್ನೀರು ಕುಯ್ಸ್ತೀರಾ, ಕುಯ್ಸ್ಬೇಕು.
ಹ್ಞೂ ಓಕೆ.
ಕುಯ್ಸೋದ್ರಿಂದ ಏನಾಗುತ್ತೆ ಅಂದರೆ ನೋಡಿ, ಈಗ ಫಸಲು ಇದೆಯಾ ತೆಂಗಿನ ಗಿಡದಲ್ಲಿ, ಅದ್ರ 3 ಪಟ್ಟು ಫಸಲು ಬಿಡುತ್ತೆ, ಗ್ಯಾರಂಟಿ ಅದು.
ಹಾಂ
ಯಾರು ಎಳ್ನೀರು ಕುಯ್ಸ್ತಾರೆ, ನಾನು 34 ವರ್ಷದಿಂದ ಕುಯ್ಸ್ತಾರೆ ನೋಡಿ, ಆ ತೆಂಗಿನ ಮರನೂ ಏನೂ ಆಗಿಲ್ಲ, ಫಸಲೂ ಏನೂ ಆಗಿಲ್ಲ, ಫಸ್ಟ್ ಕ್ಲಾಸ್ ಇನ್ನೂ 3 ಪಟ್ಟು ಜಾಸ್ತಿ ಬಿಡ್ತವೆ.
ಓಕೆ.
ಈಗ ಒಂದು ಪಟ್ಟು ಇರ್ತೀಯಲ್ಲ, ಅದರ 3 ಪಟ್ಟು ಫಸಲು ಬಿಡ್ತವೆ ಇದಕ್ಕಿಂತ ಮರಗಳು.
ಓಕೆ.
ಈಗ ನಾನು ಕೇಳಿದ್ದೀನಿ, ಯಾರೋ ಒಬ್ರು ಏನೋ ಎಳ್ನೀರು ಕುಯ್ಸಿದ್ರೆ ಅಬಾಷನ್ನು, ಕಾಯಿ ಕೆಡಗಿದ್ರೆ ಸಿಜೇರಿಯನ್ನು, ಇದು ನಾರ್ಮಲಾಗಿ ಅಲ್ಲಿಂದ ಬಿದ್ದರೆ ಮಾತ್ರ ಇದು ಅಂತ. ಆ ಥರ ರೈತರು ಬೀಳೋದನ್ನ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಇಲ್ಲಿ ಯಾರೋ ಒಂದು ಬಿದ್ದರೆ ಅಲ್ಲ ಅಲ್ಲ 10 ಜನ ತಿರ್ಗಾಡ್ತಾರೆ, ಎಲ್ಲ ಎತ್ಕೊಂಡು ಹೋಗ್ತಾರೆ. ಅದನ್ನು ಮಾಡೋಕ್ಕಾಗಲ್ಲ. ನಮಗೆ ರೈತರಿಗೆ ಏನು ಅನುಕೂಲ ಆಗುತ್ತೋ ಅದನ್ನು ಮಾಡಬೇಕು. ಫಸಲು ಜಾಸ್ತಿ ತಗೊಳ್ಳೋದು ನೋಡಬೇಕು. ಮರ 100 ವರ್ಷ ಬರುತ್ತೆ ಅಂತ ಹೇಳ್ತಾರಲ್ವಾ, ಅಲ್ಲ ನನ್ನ ಉದಾಹರಣೆ, ಹೋದ್ರೆ 50 ವರ್ಷಕ್ಕೆ ಹೋಗ್ಲಿ ಬಿಡಿ, ಬೇರೆ ಮರ ಇಳಿಸ್ಕೊಳ್ಳೋಣ, ಹೋಗಲ್ಲ. ನಾನು 34 ವರ್ಷದಿಂದ ಕುಯ್ತಾರ ನೋಡ್ತೀನಿ, ಫಸಲು ಚೆನ್ನಾಗಿದೆ, ಮರನೂ ಚೆನ್ನಾಗಿದಾವೆ, ಅವು ನಮ್ಮವಕ್ಕಿಂತ ಚೆನ್ನಾಗಿದ್ದಾವೆ.
ಓಕೆ,
ಹಂಗಾದ್ಮೇಲೆ ನಮ್ಗೆ ಆದಾಯ ಬರೋದು ನೋಡ್ಬೇಕಲ್ವ.
ಕರೆಕ್ಟು.